ನೋಡಿ, ಅವನು ನಮ್ಮ ಬುದ್ಧ ಅರಮನೆ ಬಿಟ್ಟು ಬರ್ತಾನೆ. ಈ ಅರಮನೆ ಇದೆಯಲ್ಲ, ನನ್ನ ತಂದೆ ತಾಯಿಗಳು ಕಟ್ಟದ್ದಲ್ಲ, ಬಡವರು ಕಟ್ಟದ್ದು. ಶ್ರಮಜೀವಿಗಳ ಋಣ ನಮ್ಮ ಮೇಲಿದೆ, ಶ್ರಮಜೀವಿಗಳು ಕಟ್ಟಿರ್ತಕ್ಕಂಥದ್ದು ಅಂತೇಳಿ ಅವನು ಕರತಲ ಭಿಕ್ಷೆ ತರುಲತೆ ವಾಸಕ್ಕೆ ಬರ್ತಾನೆ. ಅವನನ್ನು ಬಿಟ್ರೆ ನೋಡಿ, ಒಂಬೈನೂರು ವರ್ಷದಿಂದ ನಮ್ಮ ಬಸವಣ್ಣ ಬಸವಣ್ಣ ಅಲ್ಲಮ ಪ್ರಭು ಅಕ್ಕಮಹಾದೇವಿ ಅಂತ ಬರ್ತಾರೆ. ಕರ್ನಾಟಕದ ಇದು ಈ ಚರಿತ್ರೆಯಲ್ಲಿ ಎಷ್ಟು ದೊಡ್ಡದು ಅಂದ್ರೆ, ಈ ಡೆಮೊಕ್ರೆಟಿಕ್ ಆದ ಅನುಭವ ಮಂಟಪ ಅಂತ ಮಾಡ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಮಾತಾಡ್ಬೇಕು, ನಾವು ಯಾರು ಒಬ್ಬರೇ ಮಾತಾಡೋದಲ್ಲ ಅಂತ ಅನು ಒಂದು ಅನುಭವ. ನೋಡಿ, ಅವನು ಬ್ರಾಹ್ಮಣ ಆಗಿದ್ದು ನೋಡಿ, ಬ್ರಾಹ್ಮಣ, ನಾನು ಬ್ರಾಹ್ಮಣ ಅನ್ನೋ ಅಹಂಕಾರ ನನ್ನಲ್ಲಿದ್ರೆ ನನ್ನನ್ನು ದೇವರು ಕ್ಷಮಿಸೋದಿಲ್ಲ ಅಂತ ಹೇಳ್ತಾನೆ. ನಾನು ಹಾರುವನೆಂದರೆ ಕೂಡಲ ಸಂಗಯ್ಯ ನಗುವನಯ್ಯ ಅಂತ. ಅಷ್ಟೇ ಅಲ್ಲ, ಎನ್ನಯ್ಯ ಮಾದಾರ ಚೆನ್ನಯ್ಯ, ನಾನು ಬ್ರಾಹ್ಮಣನ ಮನೇಲಿ ಹುಟ್ಟಿರ್ಬೋದು, ಆದ್ರೆ ಯಾರು ತೊಂದರೆನಲ್ಲಿದ್ದಾರೆ ನಮ್ಮ ಅಸ್ಪೃಶ್ಯ ಬಂಧುಗಳು, ನಮ್ಮ ನಮ್ಮ ಬಂಧ ನಮ್ಮ ಬಂಧುಗಳು ಅಂತ ಅವರು ಹೇಳ್ತಾನೆ. ನಾನು ಮಾದರ ಚೆನ್ನಯ್ಯನ ಮನೆಯ ಮಗ ನಾನು ಅಂತ. ನೋಡಿ, ಗಾಂಧೀಜಿಯವರು ಬಹಳ ದೊಡ್ಡ ವ್ಯಕ್ತಿ. ಗಾಂಧೀಜಿಯವರು ಕೂಡ ಹೇಳ್ತಾರೆ, ಅಂಬೇಡ್ಕರ್ ಅವರಿಗೆ ಪ್ರತ್ಯೇಕ ಮತದಾನ ವ್ಯವಸ್ಥೆ ಮಾಡಬೇಕು ಅಂತ ಪುಣೆನಲ್ಲಿ ಇದಾದಾಗ ಏನ್ ಹೇಳ್ತಾರೆ ಗಾಂಧೀಜಿ ಅಂದ್ರೆ, ಗಾಂಧೀಜಿ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ, ಇದು ಒಂದು ಪ್ರತ್ಯೇಕ ಮತದಾನ ಬೇಕಿಲ್ಲ ಅಂತ. ಆಮೇಲೆ ಗಾ ಅಂಬೇಡ್ಕರ್ ಅವರಿಗೆ ಕೇಳ್ಕೊಂಡಾಗ ಅಂಬೇಡ್ಕರ್ ಈ ತರ ವೇದಿಕೆಯಲ್ಲಿ ಬಂದು ಶರಬತ್ ಕೊಟ್ಟು ಅವ್ರನ್ನ ಇಲ್ಲ ಉಪವಾಸ ನಿಲ್ಲಿಸಿ ಅಂತ, ಅಲ್ಲದೆ ಸತ್ತೋಗ್ಬಿಡ್ತಾರೆ ಗಾಂಧೀಜಿ. ಗಾಂಧೀಜಿ ಒಂದು ವೇಳೆ ಸತ್ತೋಗ್ಬಿಟ್ಟಿದ್ರೆ ಅಮರಣಾಂತ ಉಪವಾಸದಿಂದ ಹಳ್ಳಿಗಾಡಿನಲ್ಲಿರೋ ದಲಿತರ ಗುಡಿಸಲುಗಳನ್ನೆಲ್ಲ ಒಂದು ಧೂಳಿಪಟ ಮಾಡ್ಬಿಡೋರು. ಅದರಿಂದ ಅಂಬೇಡ್ಕರ್ ಯೋಚನೆ ಮಾಡಿ ಆಯ್ತು ಸ್ವಾಮಿ ಅಂದ್ಬಿಟ್ಟು ಆಯ್ತು ಸ್ವಾಮಿ ಅಂದ್ಬಿಟ್ಟು ಇದಕ್ಕೆ ಬರ್ತಾರೆ ಇವರಿಗೆ. ಆ ಬಂದು ಕೇಳಿದಾಗ ಈ ತರ ವೇದಿಕೆಗೆ ಬರುವಾಗ ಶರಬತ್ತೆಲ್ಲ ಕೊಡ್ತಾ ಇದ್ದಾಗ ವೇದಿಕೆಗೆ ಬಂದಾಗ ಗಾಂಧೀಜಿ ಒಂದು ಕಣ್ಣೀರು ಸುರಿಸ್ಕೊಂಡು ಹೇಳ್ತಾರೆ, ಅಂಬೇಡ್ಕರ್ ನಾನು ದಲಿತರ ಪರ ಇಲ್ವಾ, ನೀವು ನನ್ನ ನಂಬ್ತಾ ಇಲ್ವಲ್ಲ ಅಂತ.
ಹಿಂಭಾಗ ಸ್ಕ್ರೀನ್ ಅವಲ್ಲ ಎರಡು ಕ್ಲೋಸ್ ಮಾಡು. ಹಿಂಭಾಗದಲ್ಲಿ ಓಪನ್ ಮಾಡಿ. ಹಿಂಭಾಗ ಸ್ಕ್ರೀನ್ ಅವಲ್ಲ, ಅದು ಕ್ಲೋಸ್ ಮಾಡಿ. ಹಿಂಭಾಗ ಬ್ಯಾಕ್ ಲೈಟ್ ಕ್ಲೋಸ್ ಮಾಡಿ.
ಅವರು ಗಾಂಧೀಜಿ ಹೇಳ್ತಾರೆ, ಇದು ಬಹಳ ಜನ ಗಮನಿಸಿಲ್ಲ, ಚರಿತ್ರೆಯ ದಾಖಲೆ ಇದು. ಹೌದು ಗಾಂಧೀಜಿ, ನೀವು ದಲಿತರ ಮಗ, ದಲಿತರ ದತ್ತು ಮಗ, ನಾನು ಮನೆ ಮಗ, ಮನೆ ಮಗನ ಕಷ್ಟಗಳು ದತ್ತು ಮಕ್ಕಳು ಗೊತ್ತಾಗಲ್ಲ ಗಾಂಧೀಜಿ ಅಂತ. ಆದ್ರೆ ಕರ್ನಾಟಕ ಕನ್ನಡ ಸಂಸ್ಕೃತಿ ಎಷ್ಟು ದೊಡ್ಡದು ಅಂದ್ರೆ, ಬಸವಣ್ಣ ಹೇಳ್ತಾನೆ, ನಾನು ಬ್ರಾಹ್ಮಣ ಹುಟ್ಟಿರ್ಬೋದು, ಆದ್ರೆ ನಾನು ನನ್ನ ತಂದೆ ತಾಯಿಗಳು ದಲಿತರು ಅಂತ ಅದನ್ನೇ ಹೇಳ್ತಾನೆ. ಇನ್ನೊಂದು ಹೇಳ್ತಾರೆ ನಮ್ಮ ಗಾಂಧೀಜಿ, ಗಾಂಧೀಜಿಗೆ ಅಂಬೇಡ್ಕರ್, ದತ್ತು ತಾವು ದತ್ತು ಮಗ ನಿಜ, ನಾನು ಮನೆ ಮಗ, ಮನೆ ಮಗನ ಕಷ್ಟಗಳು ದತ್ತು ಮಕ್ಕಳಿಗೆ ಅರ್ಥ ಆಗಲ್ಲ ಗಾಂಧೀಜಿ. ದತ್ತು ಮಗನಿಗೆ ಕ್ರಾಂತಿ ಆದ್ರೂ ಒಳ್ಳೇದು, ತಡ ಆದ್ರೂ ಒಳ್ಳೇದು, ಆಗದೇ ಇದ್ರೂ ಒಳ್ಳೇದು, ನನ್ ಕಷ್ಟ ಆ ಥರ ಅಲ್ಲ. ನಾವು ಅಸಮಾನತೆಗಳು, ಜಾತಿ ಪದ್ಧತಿ, ಅಸ್ಪೃಶ್ಯತೆ, ಲಿಂಗಭೇದ ನೀತಿ ಅಂತ, ಹೆಣ್ಣು ಗಂಡು ಅನ್ನೋ ಭೇದ ನೀತಿ ನಿಮ್ಗೆ ಗೊತ್ತಿರ್ಬೇಕು. ಇವತ್ತಿಗೂ ಕೂಡ ಅಮೆರಿಕಾನ ವಿಶ್ವದ ದೊಡ್ಡಣ್ಣ ಅಂದರೆ ಟ್ರಂಪ್ ಅಂತ ಈಗ ಒಬ್ಬ ಯಾರೋ ತಲೆ ತಿರುಗ ಬೇರೆ ಬಂದ್ಬಿಟ್ಟಿದ್ದಾನೆ, ಅವ್ನು ಏನು ಅನಾಹುತ ಮಾಡ್ತಾನೋ ಹೇಳಕ್ಕಾಗಲ್ಲ. ಅಂತ ಅಮೆರಿಕಕ್ಕೆ ಒಂದು ಹೆಣ್ಮಗಳು ಇನ್ನೂ ಪ್ರೆಸಿಡೆಂಟ್ ಆಗೋಕ್ ಬಿಟ್ಟಿಲ್ಲ. ನೋಡಿ, ನಮ್ಮಲ್ಲಿ ಒಂದು ರಾಷ್ಟ್ರಾಧ್ಯಕ್ಷರು ಆಗಿರ್ತಾರೆ, ಪ್ರಧಾನಿಗಳು ಆಗಿರ್ತಾರೆ. ಮತ್ತೆ ಅಂದ್ರೆ ನಮ್ಮ ತಪ್ಪುಗಳನ್ನ ನಾವು ತಿದ್ಕೊಳ್ತೀವಿ. ನಾವು ನಾನು ಕನ್ನಡ ಸಾಹಿತ್ಯದ ಒಂದು, ಆ, ಒಂದು ಅಧ್ಯಾಪಕ ಆಗಿ ವಿದ್ಯಾರ್ಥಿಯಾಗಿ ಹೇಳ್ಬೇಕು, ಹೇಳ್ತಾರೆ ನಲವತ್ತೇಳರ ಹಿಂದೆ ವಿದ್ಯಾಭ್ಯಾಸನೇ ಇರಲಿಲ್ಲ. ವಿದ್ಯಾಭ್ಯಾಸ ಇದ್ದಿದ್ರು ಕಡಿಮೆ ಜನಕ್ಕೆ ಮಾತ್ರ. ಕುವೆಂಪು ಅವರು ಹೇಳ್ತಾರೆ, ಕುವೆಂಪುನ ನೀವು ಓದಬೇಕು, ಬಹಳ ದೊಡ್ಡ ವ್ಯಕ್ತಿ ಕುವೆಂಪು ಅವರು. ನಮ್ಮ ಬಸವಣ್ಣ, ಅಲ್ಲಮ ಪ್ರಭು, ಅಕ್ಕಮಹಾದೇವಿ ಇವನ್ನೆಲ್ಲ ಓದ್ಕೊಳ್ಬೇಕು ಹೇಳ್ತಾರೆ ಕುವೆಂಪು ಅವರು. ಬ್ರಿಟಿಷರು ಬರದೇ ಇದ್ರೆ ನಾನು ಇನ್ನೊಬ್ಬರ ಮನೆಯಲ್ಲಿ ಒಂದು ಗ-, ಗಂಜಲಾಬಾದ್ ಒಂದು ತೊಪ್ಪೆ ಎತ್ತುತ್ತಾ ಇದ್ದ ಹುಡುಗ ಆಗಿರ್ತಿದ್ದೆ. ಬ್ರಿಟಿಷರು ಬಂದ್ರೆ ನೋಡಿ, ಒಳ್ಳೇದು ಕೆಟ್ಟದ್ದು ಎರಡೂ ಆಗ್ತಾರೆ. ಬ್ರಿಟಿಷರು ಬಂದದ್ರಿಂದ ಒಳ್ಳೇದು ಆಯ್ತು, ಕೆಟ್ಟದ್ದು ಆಯ್ತು, ಮತ್ತು ಇಡೀ ಭಾರತ ಒಂದಾಯ್ತು. ಆ ಥರದ ಒಂದು ಚಾರಿತ್ರ್ಯ ಸಂಗತಿಗಳು, ಸಾಹಿತ್ಯದ ಸಂಗತಿಗಳು ಎಲ್ಲನೂ ಕೂಡ ನೀವು ಓದ್ಕೊಳ್ಬೇಕು ಅಂತ ನಾನು ಕೇಳ್ತೀನಿ. ಯಾಕೆ ಅಂತಂದ್ರೆ ಆಮೇಲೆ ನೋಡಿ, ಈಗ ಮೊಬೈಲ್ ಇದೆ ಅಂತ ಏನು ಅನೇಕರು, ಆಮೇಲೆ ದೈಹಿಕ ಚಟುವಟಿಕೆಗಳೇ ಇಲ್ಲ ಅನೇಕರಿಗೆ. ಮತ್ತೆ ನಮ್ಮ ಯಾವುದೇ ಇರಲಿ, ನಮ್ಮ ಹಳ್ಳಿಗಾಡಿನ ಒಂದು ತಿಂಡಿ ಮತ್ತೆ ಶ್ರಮ, ಶ್ರಮಜೀವನ ಇರಬೇಕು. ಶ್ರಮಜೀವನ ಇಲ್ಲದೆ ಇದ್ರೆ ಬಹಳ ಮಕ್ಕಳು ಕಷ್ಟ ಆಗುತ್ತೆ. ನೋಡಿ, ಈಗ ಓದ್ತಾ ಇದ್ದೀರಿ ನೀವು, ಆ, ಒಂದು ಇದೆಲ್ಲ ಹೃದಯಾಘಾತದಿಂದ ಸಾಯ್ತಾ ಇದ್ದಾರೆ ಜನ. ಯಾಕೆ ಅಂತಂದ್ರೆ ಒಂದು ಮೊಬೈಲು ಮತ್ತೆ ಒಂದು ಅನುಕೂಲಗಳು, ಅದರಿಂದ ನಮ್ಮ ಒಂದು ಟ್ರೆಡಿ ಇದಿದೆಯಲ್ಲ ನೋಡಿ, ಯಾವ್ಯಾವುದೇ ಇದರಲ್ಲಿ ಯಾವ್ಯಾವುದೇ ಜ-, ಯಾ-, ಒಂದು ಭಾಗದಲ್ಲಿ ಆ, ನಮ್ಮ ಹಳ್ಳಿಗಾಡಿನ ಒಂದು, ಒಂದು ಇದೆಲ್ಲ ಇರ್ತದೆ ನೋಡಿ. ಆಯಾಯ ಕಾಲದ ಸೊಪ್ಪನ್ನು ತಿನ್ಬೇಕು, ಹಣ್ಣುಗಳು ತಿನ್ಬೇಕು, ಏನು ಒಂದು ಇದನ್ನ ತರಕಾರಿ ತಿನ್ಬೇಕು ಎಲ್ಲನೂ ಕೂಡ. ಈಗ ಬೇರೆ ಥರದ ಒಂದು ಆರೋಗ್ಯ ವ್ಯವಸ್ಥೆ, ಆಮೇಲೆ ದೈಹಿಕ ಚಟುವಟಿಕೆನೇ ಇಲ್ಲದೆ ಮೊಬೈಲ್ನಲ್ಲಿ ಮುಳುಗಿ, ಮೊಬೈಲ್ನಲ್ಲಿ ಮುಳುಗಿ ಎಷ್ಟೋ ಜನ ಒಂದು ಹಾಳಾಗ್ತಾರೆ. ಮೊಬೈಲ್ನಲ್ಲಿ ಅನೇಕ ಮಾಹಿತಿ ಸಿಗುತ್ತೆ, ಪುಸ್ತಕದಲ್ಲಿ ಕೂಡಲೇ ಸಿಗದೇ ಇರೋದು ಸಿಗುತ್ತೆ, ಆಮೇಲೆ ಅವಿವೇಕನೂ ಸಿಗುತ್ತೆ, ಅಜ್ಞಾನನೂ ಸಿಗುತ್ತೆ. ಯಾವುದು ಜ್ಞಾನ ಅಜ್ಞಾನ ಅನ್ನೋದನ್ನ ನಿಮ್ಮ ಪ್ರಿನ್ಸಿಪಾಲ್ರುಗಳು, ಅಧ್ಯಾಪಕರು, ಈ ಥರ ಶಿಕ್ಷಣ ತಜ್ಞರು ಕೇಳ್ತಾರೆ. ತಂದೆ ತಾಯಿಗಳ ಒಂದು ಒಡನಾಟ ಇಟ್ಕೊಳ್ಬೇಕು. ಮತ್ತೆ ಒಂದು ದೈಹಿಕ ಚಟುವಟಿಕೆಗಳು ಕೂಡ ಇರಬೇಕು. ದೈಹಿಕ ಚಟುವಟಿಕೆ, ಒಂದು ದೈಹಿಕ ಚಟುವಟಿಕೆ ಇಲ್ಲದೆ ಇದ್ರೆ ಒಂದು ಈ ಒಂದು ರಕ್ತ ಪರಿಚಲನೆನೇ ಆಗೋದಿಲ್ಲ, ಒಂದು ನಮ್ಮ ಒಂದು ಜ್ಞಾನ ಸರಿ ಇರೋದಿಲ್ಲ. ನೋಡಿ, ಆ ಒಂದು ನಮ್ಮ ದೇವರು ದಿಂಡ್ರುಗಳ ವಿಚಾರದಲ್ಲೂ ಅನೇಕರು ಲಘುವಾಗಿ ಮಾತಾಡ್ತಾರೆ, ಆ ಥರ ಮಾತಾಡಬಾರ್ದು. ನೋಡಿ, ಉದಾಹರಣೆಗೆ ಶಿವ, ಶಿವನ ಥರದ ಒಂದು ದೇವರು ಎಲ್ಲೂ ಕೂಡ ಇಲ್ಲ. ನೋಡಿ, ಹೆಣ್ಣು ಸ್ತ್ರೀ ಸ್ವಾತಂತ್ರ್ಯ, ಹೆಣ್ಣು ಮ-, ಹೆಣ್ಣು ಮಕ್ಕಳಿಗೆ ಅವಕಾಶ ಕೊಡಬಾರದು ಅಂತ ಇಡೀ ರಾಷ್ಟ್ರದಲ್ಲಿದ್ರೆ, ಸಾವಿರಾರು ವರ್ಷಗಳ ಹಿಂದೆ ಅರ್ಧನಾರೀಶ್ವರ ಕಲ್ಪನೆ. ಸಾಮಾನ್ಯ ಹೇಳ್ತಾನೆ ಹೆಂಡ್ತಿನ ತಲೆ ಮೇಲೆ ಕೂರಿಸ್ಕೊಂಡಿದ್ದಾನೆ ಅಂತ. ನಿಮಗೆ ಗೊತ್ತಾ, ಅವನು ಆ ಗಂಗೆ, ಗಂಗೆನ ತಲೆ ಮೇಲೆ ಇಟ್ಕೊಂಡಿದ್ದಾನೆ ಅಂದ್ರೆ ತ-, ತಪ್ಪೇನಿಲ್ಲ ಅಂತ. ನಾವು ಗೌರವ, ಹೆಣ್ಣು ಗಂಡು ಭೇದ ಇಲ್ಲ ಅಂತಕ್ಕಂಥ ಒಂದು ಚಿಂತನೆ. ಶಿವ ಅಂದ್ರೆ ಒಂದು ಪಾಸಿಟಿವ್ ಥಿಂಕಿಂಗ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ.
ಅಂದ್ರೆ ಒಂದು ಮಂಗಳಕರ ಚಿಂತನೆ ಅಂತ, ಪಾಸಿಟಿವ್ ಥಿಂಕಿಂಗ್ ಅಂದ್ರೆ not negative, ಇನ್ನೊಬ್ಬನು ತೊಂದರೆ ಆಗಲಿ ಅಂತ ಅನ್ನೋದು ಮಾಡಬಾರ್ದು. ನೋಡಿ, ನಮ್ಮ ನಂಜುಂಡ ನಂಜುಂಡೇಶ್ವರ ಅಂತಿದ್ದಾನೆ. ಆ ಶಿವನ ಬೇರೆ ಬೇರೆ ಕಲ್ಪನೆಗಳಲ್ಲಿ ಇದು ಬಹಳ ಮುಖ್ಯ. ಇದು ಸಾವಿರಾರು ವರ್ಷಗಳ ಹಿಂದಿನಿಂದ ನಮ್ಮ ಭಾರತದಲ್ಲಿರೋದು. ನೋಡ್ರಪ್ಪ, ಆ ವಿಷಾನ ರಾಕ್ಷಸರು ಕೊಟ್ಬಿಡೋಣ ಅಂತ ದೇವತೆಗಳೆಲ್ಲ ತೀರ್ಮಾನ ಮಾಡ್ತಾರೆ. ಆ ಹೇಳ್ತಾನೆ, ದೇವತೆಗಳ ಗುಂಪಲ್ಲೇ ಇದ್ದ ಶಿವ ಹೇಳ್ತಾನೆ, ನನಗೂ ಕೊಡ್ರಪ್ಪ, ನನಗೆ ಕೊಡ್ರಪ್ಪ, ಇನ್ನೊಬ್ಬರಿಗೆ ವಿಷ ಕೊಡೋದಲ್ಲ, ನನಗೆ ಕೊಡ್ರಿ, ನಾನು ಯೋಗ್ಯತೆ ಇದ್ರೆ ನಾನು ಕುಡಿತೀನಿ ಅಂತ ಅವನು ವಿಷಕಂಠ ಆದ ಆದ ಅಂತ. ಮನಸ್ಸು ಒಳ್ಳೇದಿದ್ರೆ ವಿಷ ಕುಡಿದ್ರೂ ಕೂಡ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ಅಷ್ಟೇ ಅಲ್ಲ ನೋಡಿ, ನಮ್ಮಲ್ಲಿ ಅಸ್ಪೃಶ್ಯತೆ ಇದೆ, ಮತ್ತೆ ದಲಿತರು ಅಂತೀವಿ, ಹೊಲೆಯರು, ಮಾದಿಗರು, ಈ ಥರ ಎಲ್ಲ ಕೆಟ್ಟದಾಗ ಕಾಣ್ತೀವಿ. ಅಸ್ಪೃಶ್ಯತೆ, ಅಸ್ಪೃಶ್ಯರ ಮನೆಗಳು ದಕ್ಷಿಣ ದಿಕ್ಕಿಗಿರ್ಬೇಕು ಅಂತಿದ್ರು. ದಕ್ಷಿಣ ದಿಕ್ಕ ಯಮನ ಪಟ್ಟಣ ದಿಕ್ಕು ಅಂತ. ನೀವು ಹಾಗೆ ಗಮನಿಸಿ, ದಕ್ಷಿಣ ದಿಕ್ಕಿಗೆ ಯಾರು ಒಂದು ಮನೆ ಬಾಗಿಲು ಇದು ಮಾಡಲ್ಲ. ಯಾಕೆಂದ್ರೆ ಎಲ್ಲ ಎಲ್ಲವೂ ಕೂಡ ಪವಿತ್ರ ಅಂತ ಅದೊಂದು ಮೂಢನಂಬಿಕೆ. ಆದ್ರೆ ಅವನು ಶಿವ ಹೇಳ್ತಾನೆ, ಅವನನ್ನು ದಕ್ಷಿಣಾಮೂರ್ತಿ ಅಂತ ಕರೆಯೋದು, ಯಾವುದೂ ಅಶುಭ ಅಲ್ಲ ಅಂದ್ಬಿಟ್ಟು ಅವನು ದಕ್ಷಿಣ ದಿಕ್ಕು ಕೂಡ ಪವಿತ್ರ ಅಂತ ಹೇಳ್ತಾನೆ. ಹೀಗೆ ಇದು ಅವನು ಹೇಳ್ತಾನೆ ಅಂದ್ರೆ ಶಿವ ಇದ್ದ ಅಂತ ಅಲ್ಲ, ಆ ಶಿವನ ಕಲ್ಪನೆನ ನಮ್ಮ ಅನಕ್ಷರಸ್ಥ ತಂದೆ ತಾಯಿಗಳು ಕಟ್ತಾರೆ. ಈಗ ಕೃಷ್ಣನ ಕಲ್ಪನೆ, ಆಮೇಲೆ ಕೃಷ್ಣನ ಕಲ್ಪನೆ ಬರ್ತದೆ. ನೋಡಿ, ಕೃಷ್ಣ ಕಿಲಾಡಿ. ಕೃಷ್ಣ ನೋಡಿ ಅಂದ್ರೆ ಕಿಲಾಡಿ ಅಂದ್ರೆ ಸ್ವಲ್ಪ ಜಾಣನಾಗದೆ ಇದ್ರೆ, ದಡ್ಡನಾದ್ರೆ ಹಾಳಾಗ್ತದೆ ಅಂತ. ನೋಡಿ, ಅವನು ಸುಭದ್ರೆ ಅಂತ ಅವನ ತಂಗಿನ ಇರ್ತದೆ. ಅವನು ಎಷ್ಟೋ ಜನ ಮದುವೆ ಆದ ಅಂತ ಹೇಳ್ತಾರೆ. ಅದು ಕೂಡ ಆ ಒಂದು ಇದರಿಂದ ಅಲ್ಲ. ಈಗ ಒಂದು ಅನೇಕ ರಾಜರುಗಳಿರ್ತಾರೆ. ಈ ರಾಜರುಗಳಿಗೆ ಹಿಂದೆಲ್ಲ ಈ ಹೈದರಾಬಾದ್ ನಿಜಾಮನಿಗೆ ಮುನ್ನೂರು ಜನ ಮಡದಿರಿರ್ತಾರೆ. ಈ ಥರದ ಇದು ಗಂಡಸು ಎಷ್ಟಾದರೂ ಮದುವೆ ಆಗ್ಬೋದು, ಹೆಣ್ಮಕ್ಳಿಗೆ ಆ ಥರ ಇಲ್ಲ. ನೋಡಿ, ಆ ಹೆಣ್ಮಕ್ಳು ಈಗ ಪುರೋಹಿತರಾಗುವಾಗಿಲ್ಲ, ಪ್ರೀಸ್ಟ್ ಆಗುವಾಗಿಲ್ಲ, ಆಮೇಲೆ ಮಸೀದಿಗೆ ಕೂಡ ಹೋಗುವಾಗಿಲ್ಲ, ಈ ಥರದ್ದೆಲ್ಲ ಇದೆ ಹೆಣ್ಮಕ್ಳಿಗೆ. ಅದು ಬೇಕಾಗಿಲ್ಲ, ಹೆಣ್ಣು ಗಂಡು ಅನ್ನೋ ಭೇದ ಇರಬಾರ್ದು. ಆದರೆ ಹೆಣ್ಣು ಮಕ್ಕಳಿಗೆ ನೋಡಿ, ನದಿಗಳ ಹೆಸರೆಲ್ಲ ಹೆಣ್ಣು ಮಕ್ಕಳಿಗೆ ನೋಡಿ, ನದಿಯಿಂದ ನದಿ ಇರೋ ಕಡೆ ನಾಗರಿಕತೆ, ನೀವು ಹಾಗೆ ಲೆಕ್ಕ ಹಾಕೊಳ್ಳಿ. ಹೂವಿನ ಹೆಸರು, ನಾನು ಕೊಡಗಿನಲ್ಲಿ ಮೊದಲು ಲೆಕ್ಚರರ್ ಆಗಿದೆ, ಎಂ ಎ ಮುಗಿದ ಕೂಡಲೇ. ಅಲ್ಲಿ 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 ಹೆಣ್ಮಕ್ಳು ಬಹಳ ಒಂದು ನೋಡಿ, ಸೈನ್ಯದಲ್ಲಿ ಹೆಚ್ಚಿರೋರು ಕೊಡಗು ಕೊಡಗಿನಲ್ಲಿ ಮತ್ತು ಚಿಕ್ಕಮಗಳೂರಿನಲ್ಲಿ ಆ ಥರದ ವಾತಾವರಣ ಇದೆ. ಆ ಚಿಕ್ಕಮಗಳೂರಿನಲ್ಲಿ ಇಲ್ಲಿ ನಮ್ಮ ಎಸ್ ಎಂ ಲಿಂಗಪ್ಪ ಅವರು, ನಾನು ಮರ್ತುಬಿಟ್ಟಿದ್ದೆ, ನಮ್ಮ ಜಿ ಎಂ ಲಿಂಗಪ್ಪ ಅವರು, ನಾನೊಂದು ಮೋಟಮ್ಮ ಅಂತ ಒಂದು ದಲಿತ ಹೆಣ್ಮಗಳು, ಬಹಳ ಒಂದು ಬಡತನದ ಹೆಣ್ಮಗಳು. ಅಲ್ಲಿ ನನಗೆ ಬೆಂಗಳೂರು ಯೂನಿವರ್ಸಿಟಿನಲ್ಲಿ ನಮಗೆ, ನಾನು ಅಲ್ಲಿ ಲೆಕ್ಚರರ್ ಆದಾಗ ಅವರು ಎಮ್ ಎ ಓದ್ತಾ ಇದ್ರು, ಅವ್ರು ತೊಂದರೆನಲ್ಲಿದ್ದರು.
ಅವರು ಲೆಕ್ಚರರ್ ಅಲ್ಲಿ ಈ ಕೊಡಗಿನಲ್ಲಿ ಮತ್ತು ಇದರಲ್ಲಿ ಸ್ಪೋರ್ಟ್ಸ್ಗೆ ಬಹಳ ಒಳ್ಳೆಯ ಅವಕಾಶ ಇದೆ. ಸ್ಪೋರ್ಟ್ಸ್ ಎಷ್ಟಿದೆ, ಆಮೇಲೆ ಸೈನ್ಯಕ್ಕೆ ಸೇರೋದು ಕೊಡಗಿನಲ್ಲೇ ಜಾಸ್ತಿ. ಆ ಥರದ ವಾತಾವರಣದಲ್ಲಿ ನಮ್ಮ ಮೋಟಮ್ಮ ಅವರನ್ನ ನಾನು ಹೇಳಿದೆ, ಅವರು ಭಾಳ ತೊಂದರೆ ಇತ್ತು ಆಕೆಗೆ, ಒಂದು ಕೂಲಿಕಾರರ ಮಗಳು. ನನಗೆ ತೊಂದರೆ ಇದೆ ಸರ್, ಎಲ್ಲರೂ ಒಂದು ಲೆಕ್ಚರರ್ ಕೆಲಸ ಲೆಕ್ಚರರ್ ಕೆಲಸ ಕೊಡ್ಸೋಕ್ಕಾಗಲ್ಲಮ್ಮ ಅಂದ್ಬಿಟ್ಟು ನಮ್ಮ ಜ್ಞಾನ ವಿಕಾ ಜ್ಞಾನ ವಿಕಾಸ ವಿದ್ಯಾಸಂಸ್ಥೆದು ಅಡ್ವರ್ಟೈಸ್ಮೆಂಟ್ ಬಂದಿತ್ತು, ನೀನು ಲೇ ಒಂದು ಹೈಸ್ಕೂಲ್ ಟೀಚರ್ ಆಗಮ್ಮ ಅಂತ ಹೇಳಿದೆ. ನಾನು ಸಿ ಎಂ ಲಿಂಗಪ್ಪನವ್ರಿಗೆ ಇಲ್ಲ ನೀವು ಮಾಡಿಕೊಡಿ ಅಂತ ಹೇಳಿದೆ. ಅವರು ಭಾಳ ಪ್ರೀತಿಯಿಂದ ಮಾಡಿಕೊಟ್ರು. ಆಮೇಲೆ ಎಸ್ ಸಿ ಅದು ರಿಸರ್ವೇಷನ್ ಕೂಡ ಇತ್ತು. ಆಯಮ್ಮ ಅಲ್ಲಿದ್ದರು ನೋಡಿ, ಇವರು ಆತ್ಮಕಥೆಯಲ್ಲಿ ಅದೆಲ್ಲ ಬರೆದಿದ್ದಾರೆ. ನಾನು ಅಲ್ಲಿ ಹೋದರೆ ಇದೇ ಬೈರ್ಮಂಗಲದಲ್ಲಿ ಅಲ್ಲಿ ಹೆಡ್ ಮಾಸ್ಟರ್ ಆಗಿದ್ದವರು ಒಬ್ಬರು, ಅವ್ರ ಮೇಲ್ಜಾತಿಯವರು, ಮಗಳ ಥರ ಇಟ್ಕೊಂಡು ಮನೆಯಲ್ಲಿ ಇಟ್ಕೊಂಡಿದ್ರು. ಅಲ್ಲ, ಆಯಮ್ಮ ಅದನ್ನ ಹೇಳಿದೆ, ಅಂದರೆ ಎಲ್ಲ ಕಾಲಕ್ಕೂ ಒಳ್ಳೇದು ಕೆಟ್ಟದ್ದು ಹೀಗೆ ಇರ್ತದೆ, ನಾವು ಒಳ್ಳೇದನ್ನ ಒಂದು ಸ್ವೀಕಾರ ಮಾಡಬೇಕು ಅಂತ. ಆ ನೋಡಿ, ಆಯಮ್ಮ ಅವರ ಮದುವೆಗೆ ಇಂದಿರಾ ಗಾಂಧಿ ಅವರೇ ಬಂದರು. ಆಮೇಲೆ ಎಮ್ ಎಲ್ ಎ ಆದರು, ಎಸ್ ಎಂ ಕೃಷ್ಣ ಅವರ ಇದರಲ್ಲಿ ಅವರು ಮಿನಿಸ್ಟರ್ ಆದರು. ಅವರು ಎಷ್ಟು ಒಂದು ಒಳ್ಳೆ ಕೆಲಸದಿಂದ ಇದು ಮಾ ಹಾಗೆ ನಾನು ಅದನ್ನೇ ಸ್ಕೈ is the limit ಅಂತ ಹೇಳ್ತೀವಲ್ಲ, ಅತ್ಯುತ್ತಮವಾದ ಅವಕಾಶಗಳು ನಮ್ಗೆ ಒಳ್ಳೆತನ ಇದ್ರೆ ಇರ್ತದೆ. ಅಬ್ದುಲ್ ಕಲಾಂಗೆ ಆತ ಮುಸಲ್ಮಾನ್ ಅಂತ ಇನ್ನೊಬ್ಬ ಅಂತ ಯಾರು ಇದು ಮಾಡಿಲ್ಲ ನೋಡಿ, ದ್ರೌಪದಿ ಮುರ್ಮುಗೂ ಸಿಕ್ಕಿರ್ತದೆ. ಮತ್ತು ತೊಂದರೆಗಳು ಇರ್ತವೆ. ತೊಂದರೆಗಳು ಅಂದರೆ ನಮ್ಮ ಸಣ್ಣತನಗಳನ್ನು ನಾವು ತಿದ್ಕೊಳ್ಬೇಕು, ಒಳ್ಳೇದಕ್ಕೆ ಅವಕಾಶ ಮಾಡ್ಕೊಳ್ಬೇಕು. ನೋಡಿ, ಗೋಯಲ್ ಅವರು ಎಲ್ಲೋ ಇದ್ದುಕೊಂಡು ಹಳ್ಳಿಗಾಡಲ್ಲಿ ನೀವು ವಿದ್ಯಾಸಂಸ್ಥೆ ಆದರೆ ಮಾಡೋದು ಮಾಡ್ರಪ್ಪ ಅಂತ ಹೇಳಿದ್ರಲ್ಲ, ಅದು ದೊಡ್ಡತನ. ಅದು ಈ ಥರ ಎಲ್ಲಿಂದ ಒಂದು ಒಳ್ಳೇದಿದ್ರೂ ಕೂಡ ನಾವು ತಗೊಳ್ಬೇಕು. ಹೀಗಾಗಿ ನಮಗೆ ಈ ಥರದ ಒಂದು ದಾಖಲೆಗಳು, ಈ ಈ ಜ್ಞಾ ನಮ್ಮ ಜ್ಞಾನ ವಿಕಾಸ ವಿದ್ಯಾಸಂಸ್ಥೆಯ ಒಂದು ನಿಜವಾದ ಒಂದು ಚಟುವಟಿಕೆಗಳೇನು ಮತ್ತು ಇದರಿಂದ ಏನೇನು ಒಳ್ಳೆಯದಾಗಿದೆ ಮತ್ತು ಯಾವ ರೀತಿಯ ಕಾಲ ಕಾಲಕ್ಕೆ ಬದಲಾವಣೆಗಳಾಗಿದೆ, ವಿದ್ಯಾಸಂಸ್ಥೆಯ ಬಗ್ಗೆ ಒಂದು ಪುಸ್ತಕ ಬರಬೇಕು. ಮತ್ತು ಸಿ ಎಂ ಲಿಂಗಪ್ಪನವರು ಅಂದರೆ ಅವರೊಬ್ಬರೇ ಅಲ್ಲ, ಸಿ ಎಂ ಲಿಂಗಪ್ಪನವರು ಆಮೇಲೆ ಅವ್ರ ಜೊತೆ ಕೆಲಸ ಮಾಡಿದಂಥವರು, ಆ ಚಟುವಟಿಕೆಗಳು ಒಂದು ಹಳ್ಳಿಗಾಡಿನಲ್ಲಿ ಒಂದು ಶ್ರದ್ಧೆಯಿಂದ, ಪ್ರೀತಿಯಿಂದ, ಗೌರವದಿಂದ ಶ್ರಮಪಟ್ಟು ಶಿಕ್ಷಣ ಸಂಸ್ಥೆ ಕಟ್ಟೋದ್ರಲ್ಲಿ ಎಷ್ಟು ಸಂತೋಷ ಇದೆ, ಆನಂದ ಇದೆ, ಶ್ರಮ ಇದೆ ಅನ್ನೋದು ದಾಖಲಾಗಬೇಕು ಅಂತ ನಮಗೆ ಆಸೆ. ನಾನು ಕೂಡ ಇದರ ಬಗ್ಗೆ ಆಸಕ್ತಿ ಇರೋನಾದ್ರಿಂದ ನಮ್ಮೆಲ್ಲ ಸ್ನೇಹಿತರಿಗೆ, ಇಲ್ಲಿ ಕೆಲಸ ಮಾಡಿದವರಿಗೆ ನಾನು ಹೇಳ್ತಾ ಇದ್ದೆ, ಇದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ. ಒಂದು ಒಂದು ಟೀಮ್ ಮಾಡಿಕೊಂಡು ಅದನ್ನೆಲ್ಲ ನಾವು ದಾಖಲು ಮಾಡೋಣ. ಮತ್ತೆ ಬೇರೆ ಬೇರೆ ಊರುಗಳಲ್ಲಿ, ಬೇರೆ ಬೇರೆ ಇನ್ನೂ ಎಷ್ಟೋ ಒಳಭಾಗಗಳಲ್ಲಿ ಒಳಭಾಗಗಳಲ್ಲಿ ಇನ್ನೂ ಶಿಕ್ಷಣ ಎಷ್ಟೋ ನಡೀತಾ, ಕಾಲುವೆಗಳೇ ಇದೇ ಇರೋದಿಲ್ಲ, ಬ್ರಿಡ್ಜಸ್ಸೇ ಇರೋದಿಲ್ಲ. ಎಷ್ಟು ಕಷ್ಟಪಡ್ತಾರೆ ಅಂದರೆ ಮಲೆನಾಡಿನ ಎಷ್ಟೋ ಭಾಗಗಳಲ್ಲಿ ನಿಮಗೆ ಆಶ್ಚರ್ಯ ಆಗ್ತದೆ. ನಾನು ಕೊನೆಗೆ ಅಕ್ಕಮಹಾದೇವಿ ಬಗ್ಗೆ ನಾನು ಮಾತಾಡಬೇಕು. ಅಕ್ಕಮಹಾದೇವಿ ಎಷ್ಟು ಧೈರ್ಯದ ಒಂದು ಹೆಣ್ಮಗಳು ಅಂದರೆ, ನೀವು ಅದನ್ನು ಅಕ್ಕಮಹಾದೇವಿ, ಬಸವಣ್ಣ, ಅಲ್ಲಮ ಪ್ರಭುನ ದಯಮಾಡಿ ಅಂತ ಓದ್ಕೊಳ್ಳಿ. ಆ ಅಕ್ಕಮಹಾದೇವಿ ಎಂಟುನೂರು ವರ್ಷದ ಹಿಂದೆ ಧೈರ್ಯದಿಂದ ಇರ್ತಾರೆ.
ವೇದಶಾಸ್ತ್ರ ಪುರಾಣ ಆಗಮಗಳೆಲ್ಲ ಕೊಟ್ಟಣವ ಕುಟ್ಟುತ್ತ ನುಚ್ಚು ತೌಡು ಕಾಣಿವೋ. ನಿಮ್ಮ ವೇದ ಶಾಸ್ತ್ರ ಪುರಾಣ ಸಾಹಿತ್ಯದಲ್ಲೂ ಕೂಡ ನಿಮ್ಮ ಅವಿವೇಕದ ಅಂಶಗಳಿದ್ರೆ ನಾವು ಒಪ್ಪೋದಿಲ್ಲ ಅಂತ. ಅದನ್ನ ಪಾರ್ಲಿಮೆಂಟ್ನಲ್ಲಿ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಅಂತ ಲೋಹಿಯಾ ಹೇಳಿದ್ರು ಮತ್ತು ಅಂಬೇಡ್ಕರ್ಗೆ ಕೂಡ ಗೊತ್ತಿತ್ತು. ಅಷ್ಟು ಧೈರ್ಯದ ಹೆಣ್ಮಗಳು. ಆಮೇಲೆ ಅಲ್ಲಿ ಪಾರ್ಲಿಮೆಂಟಲ್ಲಿ ಹೇಳಿದ್ರು, ನಾವು ಸೀತೆ ಬಗ್ಗೆ ಮಾತಾಡ್ತೀವಿ, ದ್ರೌಪದಿ ಬಗ್ಗೆ ಮಾತಾಡ್ತೀವಿ, ಒಂದು ಅವ್ರ್ಯಾರು ಚರಿತ್ರೆಯ ವ್ಯಕ್ತಿಗಳಲ್ಲ. ಕರ್ನಾಟಕದಲ್ಲಿ ಅಕ್ಕಮಹಾದೇವಿ ಅಂತ ಇದ್ಲು, ಎಷ್ಟು ಧೈರ್ಯದ ಒಂದು ಹೆಣ್ಮಗಳಾಗಿದ್ಲು, ನಾವು ಅದನ್ನು ತಿಳ್ಕೊಳ್ಬೇಕು ಅಂತ. ನೋಡಿ, ಅಷ್ಟು ಧೈರ್ಯದ ಹೆಣ್ಮಗಳು ಒಂದು ಕಾಲದಲ್ಲಿ ಒಂಬೈನೂರು ವರ್ಷದಿಂದ ಆಶ್ಚರ್ಯ ಅದು. ಆಕೆಯ ಸಾಹಿತ್ಯ ಇದೆಯಲ್ಲ, ಇಂಗ್ಲೀಷ್ನಲ್ಲಿ ಬಂದಿದೆ, ಸ್ಪೀಕಿಂಗ್ ಅಪ್ ಶಿವ ಅಂತ. ನೀವು ಅದು ಓದಿದ್ರೆ ಇಡೀ ವಿಶ್ವನೇ ಆಶ್ಚರ್ಯ ಪಡ್ತದೆ. ಆ ಕಾಲದಲ್ಲಿ ಎಷ್ಟು ಧೈರ್ಯದಿಂದ ಒಂದು ಹೆಣ್ಮಗಳು ಇದ್ಲು, ಅದಕ್ಕೆ ಸಾಟಿಯೇ ಇಲ್ಲದ ಒಂದು ಹೆಣ್ಮಗಳು. ಯಾಕೆಂದ್ರೆ ಯಾರ ಅಡಿಯಾಳುಗಳು ಯಾರೂ ಆಗ್ಬೇಕಾಗಿಲ್ಲ, ಮತ್ತೆ ಒಂದು ನಿಜವಾದ ಬೆಳವಣಿಗೆ ಇರಬೇಕು, ಮತ್ತೆ ಅದರ ಒಂದು ತಂಡ ಇರ್ತದೆ. ಆ ಇದು ನಮ್ಮ ಅಲ್ಲಮ ಪ್ರಭು, ಬಸವಣ್ಣ ಮತ್ತು ಇವರ ಒಂದು ಇದರಲ್ಲಿ. ಹಾಗಾಗಿ ಈ ಥರದ ಸತ್ಯಗಳನ್ನು ನಾವು ತಿಳ್ಕೊಳ್ಬೇಕು. ನಾವು ನಮಗೆ ಕೀಳರಿಮೆ ಇರಬಾರ್ದು. ಮತ್ತು ಈ ಥರದ ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯಲ್ಲಿ ಬೆಳೆದಂಥವರು ಅತ್ಯುತ್ತಮ ಅವಕಾಶಗಳಿದೆ. ಇಲ್ಲಿ ಯಾರ್ಯಾರೋ ಮಂತ್ರಿಗಳಿರ್ಬೋದು, ದೊಡ್ಡ ದೊಡ್ಡ ಅಧಿಕಾರಿಗಳಿರ್ಬೋದು, I A S officers ಇರ್ಬೋದು. ನಾನು ಒಂದು ಗಾದೆ ಪುಸ್ತಕ ಬರೆದಿದ್ದೀನಿ. ಗಾದೆ ಅಂದರೆ ಅದನ್ನು ಕೂಡ ಗಾದೆಗಳೆಲ್ಲ ನೋಡಿ, ಹೆಣ್ಣು ಹುಟ್ಟದ ಏನು ಹೆಣ್ಣು ಹುಟ್ಟದ ಮನೆ ಹಾಳು ಅಂತಾರ ಗಾದೆಗಳು ಮತ್ತು ಈ ಥರ ಎಲ್ಲ ಇರ್ತವೆ. ಹೆಣ್ಣು ಹಾಗೆ ಹೀಗೆ ಅಂತ ಹೆಣ್ಣನ್ನು ಗೇಲಿ ಮಾಡೋದು. ರಾಮಾನುಜನ್ ಅಂತ ಒಬ್ಬರು ದೊಡ್ಡ ವಿದ್ವಾಂಸರು, ಇದೇನು ಹೆಣ್ಣು ಮಕ್ಕಳನ್ನ ಗಾದೆಗಳೆಲ್ಲ ಗೇಲಿ ಮಾಡಿವೆಯಲ್ಲ ಅಂತ. ಆ ನಾನು ಅದನ್ನೆಲ್ಲ ಓದಿ ನಾನು ಇದನ್ನು ಮಾಡಿದೆ. ಅದಷ್ಟೇ ಅಲ್ಲ, ಹೆಣ್ಣು ಮಕ್ಕಳಲ್ಲೇ ಇರೋ ಗಾದೆಗಳಿವೆ. ಹೆಣ್ಣು ಮಕ್ಕಳಲ್ಲೇ ಆಗಿರೋ ಗಾದೆಗಳಂತ ನಾನು ಆ ಬೀದಿ ಮಕ್ಕಳು ಬೆಳೆದೋ ಕೋಣೆ ಮಕ್ಕಳು ಕೊಳತೋ ಅಂತ. ಬೀದಿ ಮಕ್ಕಳು ಬೆಳೆದೋ ಕೋಣೆ ಮಕ್ಕಳು, ನೋಡಿ, ಎಲ್ಲ ಅನುಕೂಲಗಳಿರೋರ್ ಮಕ್ಕಳು ದಡ್ಡರಾಗ್ತಾರೆ. ಯಾಕೆಂದ್ರೆ ನಮ್ಮಪ್ಪ ಬೇಕಾದಷ್ಟು ಇಟ್ಟಿದ್ದಾನೆ ಅಂತ. ಬೀದಿ ಮಕ್ಕಳು ಅವ್ರಿಗೆ ಒಂದು ಸ್ಟ್ಯಾಮಿನಾ ಇರ್ತದೆ ಅಂತ. ಇನ್ಸೆಕ್ಯೂರಿಟಿ ಇದೆಯಲ್ಲ, ಇನ್ಸೆಕ್ಯೂರಿಟಿ ಕ್ರಿಯೇಟಿವ್ ಆಗಿರ್ತದೆ ಅಂತ. ಅನುಕೂಲಗಳು ಮನುಷ್ಯನನ್ನ ಹಾಳು ಮಾಡ್ತವೆ. ಅಲ್ಲಿ ಹೆಣ್ಣು ಮಕ್ಕಳಲ್ಲೇ ಇರ್ತಕ್ಕಂಥ ಗಾದೆಗಳನ್ನು ನಾನು ಕಲೆಕ್ಟ್ ಮಾಡಿದ್ದೀನಿ. ಈಗ ಅದು ಬಂದಿದೆ. ಅದು I A ಎಸ್ಗೆ ನಲವತ್ತು ವರ್ಷದಿಂದ ಟೆಕ್ಸ್ಟು. ನೀವು ಕನ್ನಡದಲ್ಲಿ I A S ಬರೆದ್ರೆ ಅದನ್ನ ಅದನ್ನ ಓದ್ತೀರಿ. ಅಲ್ಲೊಂದು ದೊಡ್ಡ ಇದನ್ನೆಲ್ಲ ಬರೆದಿದ್ದೀನಿ, ಹೇಗೆ ಇದಿರ್ತದೆ ಅಂತ. ಆಮೇಲೆ ಹೆಣ್ಣು ಮಕ್ಕಳ ಮನಸ್ಸಿದೆಯಲ್ಲ, ಅದು ಗಂಡಸರಿಗಿಂತ ಬಹಳ ಒಂದು ಸೃಜನಶೀಲವಾಗಿರ್ತದೆ. ಆ ಹಿಂದೆಲ್ಲ ಗಂಡು ಹೆಣ್ಣು ನೋಡೋಕೆ ಅಂತ ಬರೋರು, ಹೆಣ್ಣು ನೋಡೋಕೆ ಅಂತ ಬರೋರು. ಆವಾಗ ಯಾವುದೇ ಹೆಣ್ಮಗಳಿಗೆ ಹೆಣ್ಮಕ್ಳಿಗೆ ಮನಸ್ಸು ಬಹಳ ಸುಂದರವಾಗಿರ್ತದೆ, ವಿಶಾಲವಾಗಿರ್ತದೆ. ಈ ಮಂಗ ಯಾಕೆ ನನ್ನನ್ನು ಹುಡ್ಕೊಂಬಂದ ಅಂತ ಅನ್ನಿಸ್ತದಂತೆ. ಆಮೇಲೆ ಆ ಅಜ್ಜಿ, ದೊಡ್ಡಮ್ಮ, ದೊಡ್ಡಪ್ಪ, ಅಣ್ಣ ಎಲ್ಲ ಇಲ್ಲ, ಅವನು ಒಳ್ಳೆಯವನು, ಅವನು ಸ್ವಲ್ಪ ಕುಳ್ಳಗಿರ್ಬೋದು, ಎತ್ತರ ಇರ್ಬೋದು, ಆದರೆ ಅವನು ಒಳ್ಳೆ ಅನುಕೂಲ ಆಗ್ತದೆ, ನೀನು ಇದು ಮಾಡಬೇಕು ಅಂತ ಒಪ್ಪಿಸಿ ಮದುವೆ ಮಾಡ್ತಾರೆ ಅಂತ. ಆಮೇಲೆ ಈ ಥರದ ಒಂದು ಹೆಣ್ಮಕ್ಳಿಗೆ ತಮ್ಮ ಧೈರ್ಯದ ಒಂದು ಇದನ್ನೆಲ್ಲ ಅಭಿಪ್ರಾಯಗಳು ಹೇಗಿರ್ತವೆ ಅಂತ ಆ ಗಾದೆಗಳಲ್ಲಿ ಬರ್ತದೆ. ಅದು ವಿಶ್ವದ ಎಲ್ಲ ಭಾಗದಲ್ಲೂ ಗಾದೆಗಳಿದೆ, ಈ ಗಾದೆಗಳಿಗೆ ಹೆಚ್ಚಿನ ಒಂದು ಇದೆ. ಹಾಗಾಗಿ ನಾವು ಹಳ್ಳಿಗಾಡಿನಿಂದ ಬಂದಿದ್ದೀವಿ ಅಂತ ಕೀಳರಿಮೆ ಇಟ್ಕೊಳ್ಬಾರ್ದು. ಮತ್ತೆ ಈ ಥರದ ವಾತಾವರಣದಲ್ಲಿ ಅತ್ಯುತ್ತಮವಾದ ಒಂದು ವಿದ್ಯಾಭ್ಯಾಸ ಸಿಕ್ಕಿದಾಗ ಅತ್ಯುತ್ತಮ ಪ್ರಜೆಗಳಾಗ್ಲಿಕ್ಕೆ ಸಾಧ್ಯ ಇದೆ. ಈಗಂತೂ ಬೇರೆ ಬೇರೆ ಕ್ಷೇತ್ರದಲ್ಲಿ ಒಂದು ವಿಜ್ಞಾನ ನೋಡಿ, ನಾನು ಕೇಳ್ತಾ ಇದ್ದೆ, ಬೈರಮಂಗಲ ಕೆರೆ ಕೊಳಚೆ ನೀರು ಬರ್ತದೆ. ಈ ಪಾತಕಿಗಳು ಸೈನ್ಸ್ ಅಂಡ್ ಟೆಕ್ನಾಲಜಿ ಎಷ್ಟು ಬೆಳೆದಿದೆ ಅಂದ್ರೆ ಅದನ್ನ ಸ್ವಚ್ಛ ಮಾಡ್ಬೋದು. ಈ ನಾಯಿಗಳು ಯಾರು ಕೂಡ ಇದು ಮಾಡೋದಿಲ್ಲ ನೋಡಿ ಅದನ್ನ. ಅದು ಕೊಳಚೆ ಯಾವುದೇ ಇದನ್ನ ಇವತ್ತು ಸೈನ್ಸ್ ಅಂಡ್ ಟೆಕ್ನಾಲಜಿ ಎಷ್ಟು ಬೆಳೆದಿದೆ ಗೊತ್ತಾ, ಸ್ವಲ್ಪ ತೊಂದರೆ ಆಗ್ಬೋದು. ಆ ಥರದ ಒಂದು ವೈಜ್ಞಾನಿಕ ನಮ್ಮ ಇದು ಆ ಥರ ಆಗ್ಬೇಕು. ನಮ್ಮ ಸೈನ್ಸು, ನಮ್ಮ ಶಿಕ್ಷಣ ಅದನ್ನು ಕೊಡಬೇಕು. ಯಾರಿಗೂ ನಾಚಿಕೆನೇ ಆಗಲ್ಲ ನೋಡಿ. ದೀಸ್ ಅದು ಕೂಡ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ. ಅವ್ರು ಯಾವ ಯಾರ ಮುಖ್ಯಮಂತ್ರಿಗಳಾಗಿದ್ದಾರೆ ಅವರೆಲ್ಲ ಕ್ಷಮೆ ಕೇಳಬೇಕು. ಯಾಕೆ ಅಂತಂದ್ರೆ ಒಂದು ಒಂದು ನದಿಗಳನ್ನ ಆ ಥರ ನಾವು ಹಾಳು ಮಾಡಿದ್ದೀವಿ, ಮತ್ತೆ ಕೊಳಚೆ ಇದನ್ನೆಲ್ಲ ಬಿಡ್ತಿದ್ದೀವಿ, ಅದರಿಂದ ದುಷ್ಪರಿಣಾಮಗಳಾಗ್ತದೆ. ಹೀಗಾಗಿ ನಾನು ಯಾಕೆಂದ್ರೆ ಇದು ವಿಷಯ ಬಹಳ ದೊಡ್ಡದೆಲ್ಲ ಇರೋದ್ರಿಂದ ಎಲ್ಲೆಲ್ಲಿಗೋ ಹೋಗ್ತಾರೆ ಅಂತ ನನ್ನ ಮೇಲೆ ಒಂದು ಕಂಪ್ಲೇಂಟ್ ಇರ್ತದೆ. ಆದರೆ ಈ ಎಲ್ಲ ದೃಷ್ಟಿನಲ್ಲಿ ಇದು ಮಾಡ್ಬೇಕು. ಅಲ್ಲದೇ ಇದ್ರೆ ಮೂರ್ನಾಲ್ಕು ಗಂಟೆ ಆಗ್ಬಿಡ್ತದೆ ಮಾತಾಡೋದು. ಅದ್ರಿಂದ ಈಗಾಗಲೇ ನಾನು ಎಷ್ಟು ಸಮಯ ತಗೊಂಡಿದ್ದೀನಿ. ಆಮೇಲೆ ನನಗೆ ಬೇರೆ ಟೈಮಲ್ಲಿ ಈಗ ಎಷ್ಟು ಜನ ಹಿರಿಯರು ಅವರೆಲ್ಲ ಇರೋದ್ರಿಂದ ಇದಾಗೋದಿಲ್ಲ. ಈಗಲೂ ಕೂಡ ನಮ್ಮ ಸಿ ಎಂ ಲಿಂಗಪ್ಪನವರು ಅನುಮತಿ ಕೊಟ್ಟರೆ ನಾನು ಮಾತಾಡಿದ ಹಿನ್ನೆಲೆಯಲ್ಲಿ ಏನಾದರೂ ತಪ್ಪಿದ್ರೆ, ಇಲ್ಲ ನೀವು ವಯಸ್ಸಿನಲ್ಲಿ ದೊಡ್ಡವರಾಗಿ ತಪ್ಪು ಹೇಳ್ತಾ ಇದ್ದೀರಿ, ನಿಮ್ಮ ತಿಳುವಳಿಕೆ ತಪ್ಪಿದೆ ಅಂತ ಹೇಳಬೇಕು, ಇಲ್ಲ ನೀವು ಒಳ್ಳೇದು ಹೇಳಿದ್ರಿ ಅಂತ ಹೇಳ್ಬೇಕು. ಹೇಳೋದ್ರಲ್ಲಿ ಇದಕ್ಕಿಂತ ಭಿನ್ನವಾದ ಸತ್ಯ ಇದೆ, ನಿಮ್ಗೆ ಗೊತ್ತಿಲ್ಲಲ್ಲ ಸ್ವಾಮಿ ಇಷ್ಟು ವಯಸ್ಸಾಗಿದೆ ಅಂತ ಹೇಳಿದ್ರು ಕೂಡ ಒಂದು ಪ್ರಶ್ನೋತ್ತರ ನಡೆಸ್ಲಿಕ್ಕೆ ಸಾಧ್ಯ ಇರಬೇಕು. ಅದು ಡೆಮೊಕ್ರೆಟಿಕ್ ಸೆಟಪ್ ಅಲ್ಲಿ ಅದು ಬಹಳ ಮುಖ್ಯ. ಒಬ್ಬರೇ ಮಾತಾಡೋದಲ್ಲ, ನಾನೇ ಜ್ಞಾನಿ ಅಂತಲ್ಲ. ಆ ಥರದ ಒಂದು ಪ್ರಶ್ನೋತ್ತರ ಬೇಕಾದ್ರೆ ಇಲ್ಲಿ ಪ್ರಿನ್ಸಿಪಾಲ್ರು ನಮ್ಮ ಲಿಂಗಪ್ಪನವರು ಅನುಮತಿ ಕೊಟ್ರೆ ನಿಮ್ಗೆ ಏನಾದ್ರೂ ಕುತೂಹಲ ಇದ್ರೆ ಪ್ರಶ್ನೆಗಳು ಕೇಳ್ಬೋದು. ಆಗ ನಾನು ಉತ್ತರ ಹೇಳ್ಬೋದು, ನಾನೇ ಹೇಳ್ಬೇಕಂತಿಲ್ಲ, ಇಲ್ಲಿರೋರು ಯಾರಾದ್ರೂ ಹೇಳ್ಬೋದು. ಅದು ವಿದ್ಯಾರ್ಥಿಗಳ ನಡುವೆನೇ ಜ್ಞಾನಿಗಳಿರ್ಬೋದು. ಆ ಥರದ ಚರ್ಚೆ ಮಾಡಬೇಕು ಅಂತ ಆಸೆ. ಅದು ಇವತ್ತು ಸಾಧ್ಯ ಆಗುತ್ತೋ ಇಲ್ವೋ, ನಾನು ಇನ್ನೊಂದು ದಿವಸ ಬರ್ತೀನಿ, ಇಲ್ಲಿ ಪ್ರಿನ್ಸಿಪಾಲ್ರ ಅನುಮತಿ ತಗೊಂಡು ಆ ಥರ ಚರ್ಚೆ ಮಾಡೋಣ. ಇನ್ನೇನು ಈ ತರದ ಈ ತರದ ಒಂದು ಮುಕ್ತ ವಾತಾವರಣ ಮಾತ್ರ ನಮ್ಮನ್ನ ನಮಗೆ ಒಂದು ಕೀಳರಿಮೆ ಇಲ್ಲದೆ, ಯಾಕೆ ಅಂತಂದ್ರೆ ಒಂದು ಟೀನೇಜ್ ಡೇಸ್ ಆದ ನಂತರ ಒಬ್ಬ ನನ್ನ ಮಗ ಮಗಳೂ ಕೂಡ ಅವರು ನಾವು ಸಮಾನವಾಗಿ ಕಾಣಬೇಕು. ಆ ಥರದ ಆಮೇಲೆ ತಿಳುವಳಿಕೆ ಇರ್ತದೆ, ದೊಡ್ಡ ಪ್ರಮಾಣದ ತಿಳುವಳಿಕೆ. ಅದರಿಂದ ಈ ಥರದ ಸಂಸ್ಥೆಗಳಲ್ಲಿ ಓದಿದ ತಮ್ಮಂಥವರು ಅತ್ಯುತ್ತಮ ಸಮಾಜವನ್ನು ಕಟ್ಟಲಿಕ್ಕೆ, ಒಂದು ಜ್ಞಾನದ ಎಲ್ಲ ಕ್ಷೇತ್ರಗಳ ತಿಳುವಳಿಕೆಯನ್ನು ಪಡ್ಕೊಳ್ಳಿಕ್ಕೆ ಇದು ಉತ್ತಮವಾದ ಒಂದು ವಾತಾವರಣ ವಿದ್ಯಾಸಂಸ್ಥೆ. ಈ ವಿದ್ಯಾಸಂಸ್ಥೆಗೆ ನಾನು ಬಂದು ಇಲ್ಲಿ ನಾಲ್ಕು ಮಾತುಗಳನ್ನು ನಾನು ಹೇಳಿ ನಿಮಗೆ ಹೆಚ್ಚು ಸಮಯ ತಗೊಂಡು ತೊಂದರೆ ಕೊಟ್ಟದಕ್ಕಾಗಿ ದಯಮಾಡಿ ಕ್ಷಮಿಸಿ ಅಂತ ಕೇಳ್ತೀನಿ.